ಇವತ್ತು ಸಮಸ್ಯೆ ಏನಪ್ಪ ಅಂತ ಹೇಳಿದ್ರೆ, ಒಂದು ಹಣದ ಅಭಾವ. ಎಷ್ಟೇ ಸಂಪಾದನೆ ಮಾಡಿದ್ರೆ ಕೈಯಲ್ಲಿ ದುಡ್ಡು ನಿಲ್ಲಲ್ಲ, ಖರ್ಚುಗಳು ಜಾಸ್ತಿ ಆಗ್ತಾ ಇರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಇನ್ನು ಕೆಲವ್ರಿಗಂತೂ ಇನ್ನೊಂದು ಹಂತ ಮೀರ್ಬಿಟ್ಟಿರುತ್ತೆ, ಸಾಲದ ಬಾಧೆ ಜಾಸ್ತಿ ಆಗಿರುತ್ತೆ. ಎಷ್ಟೇ ಸಂಪಾದನೆ ಮಾಡಿದ್ರೆ ತಗೊಂಡೋಗಿ ಬಡ್ಡಿನೇ ಕಟ್ಟುವಂಥ ಪರಿಸ್ಥಿತಿ ಆಗುತ್ತೆ, ಕೈಯಲ್ಲಂತೂ ಒಂದು ರೂಪಾಯಿ ನಿಲ್ಲೋದಿಲ್ಲ. ಆ ರೀತಿ ಸಮಸ್ಯೆಗಳನ್ನು ಎದುರಿಸ್ತಾ ಇರುವಂಥದ್ದು ಇವತ್ತು ನಾವು ನೋಡ್ತಾ ಇದ್ದೀವಿ. ಇನ್ನು ಕೆಲವ್ರಿಗಂತೂ ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂಥ ತೊಂದರೆ ಇರುತ್ತೆ, ಕೆಲವ್ರಿಗೆ ಬಿಸ್ನೆಸ್ ಏಳಿಗೆ ಇರೋದಿಲ್ಲ, ಏನು ಮಾಡಿದ್ರೂ ಬಿಸ್ನೆಸ್ಸು ಹಾರಕ್ಕತ್ತಲ್ಲ ಮೂರ್ಕೆಳಿಲ್ಲ, ಏನೋ ನಡೀತಾ ಇದೆ ಬಿಸ್ನೆಸ್ಸು ಅನ್ನುವಂಥ ಪರಿಸ್ಥಿತಿ ನಾವು ನೋಡ್ತಾ ಇದ್ದೀವಿ. ನೋಡಿ, ಇದಕ್ಕೆಲ್ಲ ಕೆಲವು ದೇವಸ್ಥಾನದ ಮೊರೆ ಹೋಗೋದು ಅಥವಾ ಶಾಂತಿ ಕರ್ಮಗಳನ್ನು ಮಾಡಿಸುವಂಥದ್ದು ಇವೆಲ್ಲವನ್ನು ಮಾಡ್ತಾ ಇರ್ತಾರೆ. ಆದರೆ ನಾವು ತಿಳ್ಕೊಂಡು ಯಾವುದಕ್ಕೆ ಏನು ಪರಿಹಾರವನ್ನು ಮಾಡಿಕೊಂಡ್ರೆ ನಮಗೆ ಒಳ್ಳೆತು ಆಗುತ್ತೆ ಅನ್ನುವಂಥದ್ದು ತಿಳ್ಕೊಬೇಕಾಗುತ್ತೆ. ಈಗಾಗಲೇ ರಾಜಕೀಯ ಭವಿಷ್ಯ ನಾವು ನೋಡ್ಲಿಕ್ಕೆ ಹೋದರೆ ಎಲ್ಲ ಎಲೆಕ್ಷನಲ್ಲಿ ನಿಂತ್ಕೊತಾ ಇದ್ದಾರೆ. ನೋಡಿ, ಈ ಎಲೆಕ್ಷನಲ್ಲಿನೂ ಸಹ ಕೆಲವೊಂದು ಜನಾಕರ್ಷಣ ಅಗತ್ಯ ಇದೆ, ಯಾಕಂದರೆ ಜನರ ಬೆಂಬಲ ಬಹಳಷ್ಟು ಇರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಹೆಚ್ಚಿನ ಮಟ್ಟಿಗೆ ಈ ಹೋಮ ಯಾಗ ಅನ್ನುವಂಥದ್ದು ಏನಿರುತ್ತೆ ಈ ರಾಜಕೀಯ ಇದಕ್ಕೆ ಅಘೋರ ರುದ್ರ ಪಾಶುಪತಾಸ್ತ್ರ ಹೋಮ ಮಾಡಿಸೋದು ಬಹಳ ಸೂಕ್ತವಾದಂಥದ್ದು. ಕೆಲವರಿಗಂತೂ ಯೋಗ ಇರುತ್ತೆ, ಆ ಚತುರ್ಸಾಗರ ಯೋಗ ಅಂತ ಹೇಳ್ತೀವಿ. ಏನದು ಚತುರ್ಸಾಗರ ಯೋಗ? ಮೊನ್ನೆ ಸಂಚಿಕೆಯಲ್ಲಿ ನಾವು ಮಾತನಾಡ್ತಾ ಇದ್ವಿ, ಈ ರಾಜಕೀಯದಲ್ಲಿ ಉನ್ನತ ಸ್ಥಾನ ಅಧಿಕಾರ ಸಿಗಬೇಕಾದ್ರೆ ಚತುರ್ಸಾಗರ ಯೋಗ ಇರಬೇಕು, ಅದು ಅದರ ದಶಾಕಾಲದಲ್ಲಿ, ಆ ಗ್ರಹಗಳ ದಶಾಕಾಲದಲ್ಲಿ ಫಲಗಳನ್ನು ಕೊಡುತ್ತೆ ಅನ್ನುವಂಥದ್ದು. ಕೆಲವೊಮ್ಮೆ ಏನಾಗುತ್ತೆ, ಅದೇ ಚತುರ್ಸಾಗರ ಯೋಗ ಅದರ ದಶ ಇರೋದಿಲ್ಲ, ಬೇರೆ ಯಾವುದೋ ದಶ ನಡೀತಾ ಇರುತ್ತೆ. ಅಂಥ ಸಂದರ್ಭದಲ್ಲಿ ಈ ಅಘೋರ ರುದ್ರ ಪಾಶುಪತಾಸ್ತ್ರ ಹೋಮ ಮತ್ತು ಅದರ ಜೊತೆಗೆ ಅಷ್ಟಮುಖಿ ಗಂಡ ಬೇರುಂಡ ಜ್ವಾಲ ನರಸಿಂಹ ಹೋಮವನ್ನು ಮಾಡಿಸುವಂಥದ್ದು ಬಹಳ ಸೂಕ್ತವಾದಂಥ ಫಲವನ್ನು ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಕೆಲವ್ರಿಗಂತೂ ಈ ಹಣದ ಅಭಾವ ಜಾಸ್ತಿ ಇರುತ್ತೆ, ಎಷ್ಟೇ ಸಂಪಾದನೆ ಮಾಡಿದ್ರೇನು ದುಡ್ಡಂತೂ ನಿಲ್ಲೋದಿಲ್ಲ, ಖರ್ಚುಗಳು ಜಾಸ್ತಿ ಆಗ್ತಾ ಇರುತ್ತೆ. ಅಂಥ ಸಂದರ್ಭದಲ್ಲಿ ಅವರಿಗೆ ಯೋಗಗಳಲ್ಲಿ ಅದಕ್ಕಿಂತ ಕೆಲವೊಂದು ಕರ್ಮಫಲಗಳು ಕೆಲಸ ಮಾಡ್ತಾ ಇರುತ್ತೆ. ಏನದು ಕರ್ಮಫಲ? ನಾವು ಮಾಡಿರುವಂಥ ಕರ್ಮಗಳು ನಮಗೆ ರಿವರ್ಸ್ ಪ್ರಭಾವ ಬೀಳ್ತಾ ಇರುತ್ತೆ, ಅಥವಾ ಈ ಹಿಂದೆ ಮಾಡಿದಂತಹ ಹಿರಿಯರು ಮಾಡಿರುವಂಥ ಕರ್ಮಫಲಗಳನ್ನು ಮೊಮ್ಮಕ್ಕಳಿಗೆ ಅವ್ರಿಗೂ ಹೊಡೆತ ಬೀಳ್ತಾ ಇರುತ್ತೆ. ಅಂಥ ಸಂದರ್ಭದಲ್ಲಿ ಈ ಹಣದ ಅಭಾವ ಸಮಸ್ಯೆ ಇದೆ ಅಂತ ಹೇಳಿದ್ರೆ ಕೆಲವು ಹೋಮಗಳು ನಿಮಗೆ ಗೊತ್ತೇ ಇರೋದಿಲ್ಲ. ನಿಮ್ಗೆ ಗೊತ್ತೇ ಇರುವಂಥ ಗಣಪತಿ ಹೋಮ, ನವಗ್ರಹ ಶಾಂತಿ, ನವಗ್ರಹಗಳ ಹೋಮಗಳನ್ನು ಮಾಡ್ತೀರಾ. ಇನ್ನೊಂದು ಸ್ವಲ್ಪ ಬಿಸ್ನೆಸ್ ಚೆನ್ನಾಗಿ ಆಗ್ಬೇಕಂದ್ರೆ ಒಂದು ಸುದರ್ಶನ ಹೋಮವನ್ನು ಮಾಡುವಂಥದ್ದು ನಾವು ನೋಡ್ತೀವಿ. ಆದರೆ ಭಾಗ್ಯ ಸೂಕ್ತ ಅನ್ನುವಂಥದ್ದಿದೆ. ಈ ಭಾಗ್ಯ ಸೂಕ್ತದಲ್ಲಿ ಯಾವ ಕರ್ಮಗಳು ಏನು ಫಲಗಳನ್ನು ಕೊಡ್ತಾ ಇರೋಲ್ಲ, ಒಳ್ಳೆ ಫಲಗಳನ್ನು, ಅದು ಶುಭ ಫಲಗಳನ್ನು ಕೊಡಬೇಕಾದ್ರೆ ಅಥವಾ ಗ್ರಹಗಳು ಪ ಯೋಗ ಇದ್ದರೂ ಫಲಗಳನ್ನು ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ ಎರಡು ಹೋಮಗಳನ್ನು ಮಾಡಿಸೋದ್ರಿಂದ ಎರಡು ಫಲ ನಿಮ್ಮ ಜಾತಕದ ಅನುಸಾರವಾಗಿ ನಿಷ್ಫಲ ಆಗಿರುತ್ತೆ, ಏನೂ ಫಲಗಳನ್ನು ಕೊಡ್ತಾ ಇರೋದಿಲ್ಲ. ಈ ಕೂಷ್ಮಾಂಡ ಹೋಮ ಮತ್ತು ಅದರ ಜೊತೆಗೆ ಈ ಭಾಗ್ಯ ಸೂಕ್ತದಿಂದ ಹೋಮವನ್ನು ಮಾಡುವಂಥದ್ದು ಬಹಳ ಸೂಕ್ತವಾದಂಥ ಫಲಗಳನ್ನು ಕೊಡುತ್ತೆ.
ಈ ಹೆಲ್ತ್ ವೈಸ್ ಬಹಳ ಜನಕ್ಕೆ ತೊಂದರೆ ಆಗ್ತಾ ಇರುತ್ತೆ. ಮೃತ್ಯುಂಜಯ ಹೋಮ, ಧನ್ವಂತರಿ ಹೋಮ ಮಾಡಿಸುವಂಥದ್ದು ಇರುತ್ತೆ. ಆದರೆ ಈ ಆರೋಗ್ಯದ ವಿಚಾರದಲ್ಲಿ ಏನಾದರೂ ಸಮಸ್ಯೆ ಇದೆ ಅಂದರೆ ನಿಮ್ಮ ಜಾತಕದಲ್ಲಿ ರವಿ ಕೆಟ್ಟಿರ್ತಾನೆ ಅಥವಾ ನೀಚ ಆಗಿರ್ತಾನೆ ಅಥವಾ ದುಸ್ಥಾನ ಆರನೇ ಮನೆ ಆರೋಗ್ಯ ಋಣ ಬಾಧೆಯನ್ನು ತೋರಿಸ್ತಾ ರೋಗ ಋಣ ಭಾಗ್ಯವನ್ನು ತೋರಿಸುವಂಥದ್ದಾಗಿರುತ್ತೆ. ಯಾರ ಜಾತಕದಲ್ಲಿ ಆರನೇ ಮನೆಯಲ್ಲಿ ರವಿ ತುಲಾರಾಶಿ ಆಗಿದ್ದು ಏನಾದರೂ ರವಿ ಸ್ಥಿತವಾಗಿತ್ತು ಅಂತ ಹೇಳಿದ್ರೆ ಅಂಥವ್ರಿಗೆ ಸದಾಕಾಲ ಆರೋಗ್ಯ ಮೇಲೆ ಪರಿಣಾಮ ಬೀಳ್ತಾ ಇರುತ್ತೆ. ನಾವು ಮೃತ್ಯುಂಜಯ, ಧನ್ವಂತರಿ ಹೋಮ ಅದು ಒಂದು ಫಲಗಳನ್ನು ಕೊಡುವಂಥ, ಅದರದೇ ಆದಂಥ ಫಲಗಳನ್ನು ಕೊಡುವಂಥದ್ದು ಇರುತ್ತೆ. ಆದರೆ ಆ ಗ್ರಹ ಕೆಟ್ಟಿರುವಂಥದ್ದು ಯಾವುದಿದೆಯೋ ಮೂಲ ನಾವು ಹುಡುಕಬೇಕು, ಅದನ್ನು ನೋಡಿ ಅದಕ್ಕೆ ಪರಿಹಾರವನ್ನು ಕೊಡಬೇಕಾಗುತ್ತೆ. ಈ ಆದಿತ್ಯ ಹೃದಯ ಸ್ತೋತ್ರ ಅಂತಿದೆ ನೋಡಿ, ನೀವು ಕೇಳಿರ್ತೀರ, ನಾನು ಆಗಾಗ ಹೇಳ್ತಾ ಇರ್ತೇನೆ ಆದಿತ್ಯ ಹೃದಯ ಸ್ತೋತ್ರ ಕೇಳಿ ಬಹಳ ಪಾಸಿಟಿವ್ ವೈಬ್ರೇಷನ್ ಕೊಡುವಂಥದ್ದು ಅಂತ. ಸೊ ಈ ಆದಿತ್ಯ ಹೃದಯ ಸ್ತೋತ್ರದಿಂದ ಹೋಮವನ್ನು ಮಾಡೋದ್ರಿಂದ ಚರುವಿಂದ ಬಹಳ ಫಲಗಳು ಕೊಡುತ್ತೆ. ಅದರಲ್ಲಿ ನಾವು ಆಹುತಿಯನ್ನು ಹಾಕಬೇಕಾದ್ರೂ ಕೆಲವು ವಸ್ತುಗಳನ್ನು ನಿರ್ದಿಷ್ಟ ಪ್ರಮಾಣದಲ್ಲಿ ಹಾಕಬೇಕು ಅಂತ ಹೇಳುತ್ತೆ. ಈ ಆಜ್ಯ ಮತ್ತು ಅಶ್ವತ್ಥ ಸಮಿತ್ತು, ಅಶ್ವತ್ಥ ಸಮಿತ್ತು ಅಂದರೆ ಅರಳಿ ಮರದ ಸೌದೆಗಳು, ಮತ್ತು ಅದರ ಜೊತೆಗೆ ಈ ಬೆರಣಿ ಈ ಸಗಣಿಯಿಂದ ಮಾಡಿ ತಟ್ಟಿ ಮಾಡಿರುವಂಥದ್ರಿಂದ ಯಾವಾಗ ನಾವು ಹೋಮವನ್ನು ಮಾಡ್ತೀವೋ ಅದು ಜನ್ಮ ನಕ್ಷತ್ರವಾಗಿರಬೇಕಾಗುತ್ತೆ. ಯಾವುದೇ ಹೋಮವನ್ನು ಮಾಡಬೇಕಾದ್ರೂ ಜನ್ಮ ನಕ್ಷತ್ರದಲ್ಲಿ ನಾವು ಮಾಡುವಂಥದ್ದು ಏನಿರುತ್ತೆ, ಗ್ರಹಗಳ ಶಾಂತಿ ಬೇಗ ನಮಗೆ ರಿಸಲ್ಟ್ ಕೊಡುವಂಥದ್ದಿರುತ್ತೆ. ಸೊ ಅಂತಹ ಫಲಗಳನ್ನು ಕೊಡುವಂಥದ್ದಿರುತ್ತೆ. ಈ ಕೆಲವರಿಗೆಲ್ಲ ಈ ನಕ್ಷತ್ರಗಳು ಗೊತ್ತಾಗೋದಿಲ್ಲ, ಅಂಥ ಸಂದರ್ಭದಲ್ಲಿ ಈ ಹುಣ್ಣಿಮೆ ಅಮಾವಾಸ್ಯೆ ಸೊ ಒಂದು ಪಾಸಿಟಿವ್ ವೈಬ್ರೇಷನ್ ಕೊಡುವಂಥದ್ದಿರುತ್ತೆ. ಇನ್ನು ಕೆಲವ್ರಿಗಂತೂ ಈ ಪ್ರಯೋಗಗಳು ಬಹಳಷ್ಟು ನಡೆದಿರುತ್ತೆ. ಈ ಬ್ಲ್ಯಾಕ್ ಮ್ಯಾಜಿಕ್ ನಾವು ಈ ಹಿಂದೆನೂ ಈ ಪ್ರತ್ಯಂಗಿರ ಹೋಮಗಳನ್ನು ನಡೆಸ್ಕೊಂಡ್ ಬರ್ತಾ ಇರ್ತೀವಿ.
ಹ್ಮ್
ಕೆಲವು ವ್ಯಕ್ತಿಗಳು ಹೇಗೆ ಅಂದರೆ ಅವರೂ ಬೆಳೆಯಲ್ಲ, ಬೇರೆಯವ್ರಿಗೂ ಬೆಳೆಯೋಕ್ಕೆ ಬಿಡೋದಿಲ್ಲ, ಸಹಿಸೋಕ್ಕಾಗ್ದಿರ ಕೆಲವೊಂದು ಪ್ರಯೋಗಗಳೇ ಅದನ್ನೇ ವಾಮಾಚಾರ ಪ್ರಯೋಗಗಳು ಮಾಡುವಂಥದ್ದು.
ಬೇರೆಯವರು
ಅದು ಬ್ಲ್ಯಾಕ್ ಮ್ಯಾಜಿಕ್ ಅಂತೀವಿ. ಕೆಲವು ಮಾಟಮಂತ್ರಗಳಿಂದ ಏನೋ ಮಾಡಿಸ್ಬಿಟ್ಟಿದಾರಪ್ಪ ಅಂತ ಹೇಳ್ತಾರೆ.
ವಾಮ
ಸೊ ಇದನ್ನು ನಾವು ಬಿಡುಗಡೆ ಆಗಬೇಕು, ಇದರಿಂದ ಮುಕ್ತಿ ಹೊಂದಬೇಕಾದ್ರೆ ನಾವು ಕೆಲವು ಈ ಸುದರ್ಶನ ಹೋಮ ಮತ್ತು ಪಂಚಸೂಕ್ತಗಳಲ್ಲಿ ಹೋಮ ಏನು ಮಾಡಿದ್ರೂ ಫಲಗಳು ಕೊಡೋದಿಲ್ಲ.
ಹ್ಮ್
ಅದಕ್ಕೆ ನಾವು ಸೂಕ್ತವಾದಂಥ ಪರಿಹಾರ ಹೋಮ ಅಂತ ಹೇಳಿದ್ರೆ ಈ ಪ್ರತ್ಯಂಗಿರ ಹೋಮ ಮತ್ತು ಅದರ ಜೊತೆಗೆ ಬಗಳಾಮುಖಿ ಹೋಮವನ್ನು ಮಾಡಿಸುವಂಥದ್ದು, ದುಷ್ಟಶಕ್ತಿಗಳನ್ನು ಹೋಗಿಸುವಂಥದ್ದು.
ಹ್ಮ್ ಹ್ಮ್
ಮತ್ತು ನಾವು ಈ ಆಜ್ಯ ಮತ್ತು ಸಮಿತೆಲ್ಲ ನಾನು ಹೇಳಿದ್ನಲ್ಲ, ಆದರೆ ಇದಕ್ಕೆ ಆಹುತಿಗಳೇ ಬೇರೆ ಇರುತ್ತೆ.
ಹ್ಮ್
ಇದಕ್ಕೆ ರಜೋಗುಣವಾದಂಥ ಪದಾರ್ಥಗಳನ್ನು ಆ ಹೋಮಕ್ಕೆ ಹಾಕುವಂಥದ್ದು, ಹಾವು ಬಾಧೆ ಇರುವಂಥವರಿಗೆ ನಿವಾರಣೆ ಆಗುವಂಥ ಸಾಧ್ಯತೆ ಇರುತ್ತೆ. ಈ ಕೆಲವರಿಗೆ ಆರೋಗ್ಯದ ವಿಚಾರದಲ್ಲಿ ಎರಡು ಕಾರಣದಿಂದ ತೊಂದರೆ ಆಗುವಂಥದ್ದಿರುತ್ತೆ. ಒಂದು, ಕೆಲವು ಈ ನೆಗೆಟಿವ್ ಎನರ್ಜಿಯಿಂದ ಆರೋಗ್ಯ ಸಮಸ್ಯೆ ಆಗ್ತಾ ಇದೆ. ಮೊನ್ನೆ ಮಾತನಾಡುವಾಗ ಹೇಳ್ತಾ ಇದ್ದೆ, ಈ ಬ್ಲ್ಯಾಕ್ ಮ್ಯಾಜಿಕ್ ಆಗ್ಬಿಟ್ಟಿದ್ರೆ ಎಷ್ಟೇ ಆಸ್ಪತ್ರೆಯಲ್ಲಿ ತೋರಿಸಿದ್ರೇನೋ ಏನು ಪರಿಹಾರ ಸಿಗೋದಿಲ್ಲ, ಅವರ ಬಾಧೆ ಸಮಸ್ಯೆ ಹಾಗೆ ಇರುತ್ತೆ, ಪರಿಹಾರ ಅಂತೂ ಸಿಗೋದಿಲ್ಲ.
ಹ್ಮ್ ಹ್ಮ್
ಅಂಥವ್ರಿಗೆ ಈ ಮೃತ್ಯುಂಜಯ ಹೋಮದ ಜೊತೆಗೆ ಈ ಪ್ರತ್ಯಂಗಿರ ಹೋಮವನ್ನು ಏನಾದರೂ ಮಾಡಿದ್ರೆ ಅಂತಹ ನೆಗೆಟಿವ್ ಎನರ್ಜಿನೂ ಸಹ ಕಡಿಮೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್
ಈ ಥರ ಭಾಳಷ್ಟು ಹೋಮಗಳಿದೆ. ಈಗ ಭಾಗ್ಯ ಸೂಕ್ತ ಹೋಮ ಅಂದರೆ ಯಾರು ಅದನ್ನು ಮಾಡೋದಿಲ್ಲ. ಕೆಲವು ವ್ಯಕ್ತಿಗಳು ಗೊತ್ತಿದ್ರೇನೋ ಅದ್ರ ಬಗ್ಗೆ ಯಾರು ಮಾಹಿತಿ ಕೊಡೋದಿಲ್ಲ.
ಹ್ಮ್ ಹ್ಮ್
ಈ ಭಾಗ್ಯ ಸೂಕ್ತ ಅನ್ನುವಂಥದ್ದು ಪ್ರತಿಯೊಬ್ಬರು ಜನ್ಮ ನಕ್ಷತ್ರ ದಿವಸ ಮನೆಯಲ್ಲೇ ಸರಳವಾಗಿ, ಏನು ಭಾರಿ ದೊಡ್ಡ ಖರ್ಚಾಗುವ ಪೂಜೆ ಮಾಡುವಂಥದ್ದು ಏನಿಲ್ಲ, ಆ ಕೆಲವು ಸೂಕ್ತಗಳ ಆಹುತಿಯನ್ನು ಕೊಡುವಂಥದ್ದು ಇರುತ್ತೆ.
ಹ್ಮ್
ಯಾವಾಗ ಈ ಭಾಗ್ಯ ಸೂಕ್ತದಿಂದ ನಾವು ಆಹುತಿಯನ್ನು ಕೊಟ್ಟಾಗ ನಮಗೆ ಕೆಲವೊಂದು ಕರ್ಮಗಳು ಏನಿರುತ್ತೆ ಅದು ನಿವಾರಣೆ ಆಗುವಂಥದ್ದಿರುತ್ತೆ. ಅದು ಜನ್ಮ ನಕ್ಷತ್ರ ದಿವಸ ಮಾಡೋದು ಬಹಳ ಸೂಕ್ತವಾದಂಥ ಪರಿಹಾರ ಆಗುತ್ತೆ. ಇನ್ನು ಕೆಲವ್ರಿಗಂತೂ ಮದುವೆಯಾಗಿ ಬಹಳ ವರ್ಷಗಳಿಂದ ಮಕ್ಕಳಾಗಿರೋದಿಲ್ಲ, ಬಹಳಷ್ಟು ತೊಂದರೆಗಳನ್ನು ಅನುಭವಿಸ್ತಾ ಇರ್ತಾರೆ. ಸೊ ಅಂಥವ್ರಿಗೆಲ್ಲ ಈ ಕೆಲವೊಂದು ಈ ಗರ್ಭರಕ್ಷಾಂಬಿಕ ಸ್ತೋತ್ರದಿಂದ ಹೋಮವನ್ನು ಮಾಡಿ ಈ ಸಂತಾನ ವೇಣುಗೋಪಾಲ ಹೋಮ ಅಂತ ಬರುತ್ತೆ.
ಹ್ಮ್ ಹ್ಮ್
ಈ ಗರ್ಭರಕ್ಷಾಂಬಿಕ ಸೂಕ್ತದಿಂದ ಹೋಮ ಏನಕ್ಕೆ ಮಾಡೋದು ಅಂತ ಹೇಳಿದ್ರೆ, ಕೆಲವೊಮ್ಮೆ ಏನಾಗುತ್ತೆ, ಕೆಲವರಿಗೆ ಗರ್ಭಪಾತ ಆಗಿರುತ್ತೆ, ಕೆಲವೊಂದು ಎರಡು ಮೂರು ಸತಿ ಮಗು ಹೊಟ್ಟೆಯಲ್ಲೇ ತೀರೋಗಿರುತ್ತೆ, ಏನೋ ಕಾರಣ ಅಂತಂದ್ರೆ ಬೆಳವಣಿಗೆ ಸರಿ ಇಲ್ದಿರನೋ ಅಥವಾ ಮೂರು ತಿಂಗಳಿಗೆ ಸಮಸ್ಯೆ ಆಗಿ ಹೋಗ್ಬಿಟ್ಟಿರುತ್ತೆ.
ಹ್ಮ್
ಅಂಥವರಿಗೆ ಮತ್ತೊಂದು ಮಗು ಆಗುವಂಥ ಸಂದರ್ಭದಲ್ಲಿ ಸಮಸ್ಯೆಗಳು ಬರುವಂಥದ್ದು ಇರುತ್ತೆ. ಮಗು ಬೆಳವಣಿಗೆ ಸರಿಯಾಗಿ ಇಲ್ದಿರ ತೊಂದರೆಯನ್ನು ಅನುಭವಿಸುವಂಥದ್ದಿರುತ್ತೆ. ಅಂಥ ಸಂದರ್ಭದಲ್ಲಿ ಮಕ್ಕಳ ವಿಚಾರದಲ್ಲಿ ಎಷ್ಟು ಸಫರ್ ಬೀಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಎಲ್ಲ ಆಸ್ಪತ್ರೆಗಳು ಕೃತಕ ಗರ್ಭಧಾರಣೆ ವಿಚಾರದಲ್ಲಿ ಪ್ರಯತ್ನ ಮಾಡ್ತಾ ಇರ್ತಾರೆ, I V F ಅಂತ ಹೇಳ್ತೀವಿ, ಏನೇನೋ ಸರ್ಕಸ್ ಮಾಡ್ತಾ ಇರ್ತಾರೆ. ಮಕ್ಕಳ ವಿಚಾರದಲ್ಲಿ ಅಂತೂ ಬಹಳ ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತಾರೆ. ಸೊ ನೋಡಿ, ಈ ಹಿಂದೆ ನಾನು ಮಾಡಿಕೊಟ್ಟಿರುವಂಥದ್ದು ಇದೇ ಎರಡು ಹೋಮಗಳಿಂದ ನಲವತ್ತೆರಡು ಏಜ್ ಆಗಿದೆ ಅವರಿಗೆ, ದಂಪತಿಗಳಿಗೆ. ಮಕ್ಕಳ ವಿಚಾರದಲ್ಲಿ ಸಾಮಾನ್ಯವಾಗಿ ನಲವತ್ತು ಆದರೆ ಸ್ವಲ್ಪ ಕಷ್ಟನೇ, ನಲವತ್ತು ನಲವತ್ತೆರಡು ಆದಾಗ ಅಂಥ ಸಂದರ್ಭದಲ್ಲಿ ಮಕ್ಕಳು ವಿಚಾರದಲ್ಲಿ ಅನುಕೂಲ ಆಗಿರುವಂಥದ್ದಿದೆ. ಯಾಕಂದರೆ ಅಷ್ಟು ಆ ಹೋಮದಲ್ಲಿ ಆಹುತಿಯನ್ನು ಕೊಟ್ಟಾಗ ಅಷ್ಟು ಶಕ್ತಿ ನಮಗೆ ಲಭ್ಯ ಆಗುವಂಥದ್ದಿರುತ್ತೆ. ಅಂದರೆ ನಾವು ಮಂತ್ರ ಮತ್ತು ಅದರ ಜೊತೆಗೆ ಹಾಕುವಂಥ ಆಹುತಿಗಳು ಏನಿರುತ್ತೆ ಆ ಯಜ್ಞಕ್ಕೆ, ಅದರ ಗಾಳಿ ಗೃಹ ಪ್ರವೇಶ ಅಂತ ನಡೆಸ್ತಾ ಇರ್ತಾರೆ ಹೊಸ ಮನೆ ಕಟ್ಟಿದಾಗ.
ಹ್ಮ್
ನೋಡಿ, ಯಾವಾಗಲೂ ಅಷ್ಟೇ ಆ ಇಪ್ಪತ್ತೈದು ವರ್ಷಕ್ಕೆ ಒಮ್ಮೆ ನಿಮ್ಮ ಮನೆಯಲ್ಲಿ ಈ ಏನು ಹೊಸದಾಗಿ ನೀವು ಮನೆಯನ್ನು ನಿರ್ಮಾಣ ಮಾಡಿರ್ತೀರ, ಆ ಹಿಂದಿನ ದಿವಸ ವಾಸ್ತು ರಾಕ್ಷೋಘ್ನ ಹೋಮ ಮಾಡಿರ್ತೀರ. ಇಪ್ಪತ್ತೈದು ಇಪ್ಪತ್ತೈದು ವರ್ಷಕ್ಕೊಂದ್ಸತಿ ನೀವು ಆ ವಾಸ್ತು ಹೋಮ ರಾಕ್ಷೋಘ್ನ ಹೋಮವನ್ನು ಮಾಡಲೇಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಆದರೆ ಅದನ್ನು ಯಾರೂ ತಿಳ್ಕೊಂಡಿರಲ್ಲ. ಗೃಹಪ್ರವೇಶ ದಿವಸ ಏನೋ ಮಾಡಿದ್ರು ಬಂದರು ಪುರೋಹಿತರು, ಆಯ್ತಪ್ಪ ಗೃಹಪ್ರವೇಶ ಅಂದ್ಬಿಡ್ತೀರ. ಆದರೆ ಈಗಾಗಲೇ ನಿಮ್ಮ ಮನೆ ಒಂದು ಇಪ್ಪತ್ತೈದು ವರ್ಷ ಆಗಿದೆ ಅಂದರೆ ನಮಗೆ ಹೇಗೆ ಆಯುಷ್ಯು ಒಂದು ಕಡಿಮೆ ವೃದ್ಧ ಆಗ್ತಾ ಇರುತ್ತೋ ನಾವು ಜೀವನ ಕಳೀತಾ ಕಳೀತಾ, ಈ ಮನೆಯನ್ನು ನಿರ್ಮಾಣ ಮಾಡಬೇಕಾದ್ರೇನು ಅದರ ಅಳತೆಯ ಆಧಾರದ ಮೇಲೆ, ಆಯದ ಆಧಾರದ ಮೇಲೆ ಆ ಕಟ್ಟಡಕ್ಕೆ ಇಷ್ಟು ಆಯುಷ್ಯು ಅಂತ ಇರುತ್ತೆ. ಇವಾಗ ನೋಡಬಹುದು, ಇನ್ನೂರು ಮುನ್ನೂರು ವರ್ಷದ್ದು ಮನೆಗಳು ಇಲ್ವಾ, ಈಗ ಅರಮನೆಗಳಿಲ್ವಾ, ಯಾಕೆ ಅಲ್ಲಿ ವಾಸವಾಗಿ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಅದರ ಆಯುಷ್ಯು ಕ್ಷೀಣಿಸ್ಬಿಟ್ಟಿದೆ. ಅಂದರೆ ನಿರ್ದಿಷ್ಟ ಪ್ರಮಾಣ ಮುಗ್ದೋಗ್ಬಿಟ್ಟಿರುತ್ತೆ. ಕಟ್ಟಡ ಇದೆ, ಆದರೆ ಅಲ್ಲಿ ಯಾರು ವಾಸವಾಗಿರ್ತಾರೋ ಅಲ್ಲಿ ಅನಾರೋಗ್ಯ. ಇವತ್ತು ಎಷ್ಟೋ ಒಂದು ನೂರು ನೂರ ನೂರೈವತ್ತು ವರ್ಷದ ಮನೆಗಳಿರುತ್ತೆ, ಅಲ್ಲಿ ಆ ಮನೆಯಲ್ಲಿ ಇರೋವಂಥವ್ರಿಗೆ ಅನಾರೋಗ್ಯ, ಏಳಿಗೆ ಇರೋದಿಲ್ಲ, ಇಂಪ್ರೂವ್ಮೆಂಟ್ ಇರೋದಿಲ್ಲ.
ಅಲ್ವಾ? ಅದಕ್ಕೆ ಕಾರಣ ಏನಪ್ಪ ಅಂದರೆ, ಆ ಏನು ಮನೆಗೆ ವರ್ಚಸ್ಸೇನಿರುತ್ತೆ, ಆರ ಔರ ಅಂತ ಹೇಳ್ತೀವಿ. ಈಗ ಮನುಷ್ಯನಿಗೂ ಔರ ಶಕ್ತಿ ಇರುತ್ತಲ್ವಾ, ಅಂತಹ ಒಂದು ಔರ ಶಕ್ತಿ ಮನೆಗೂ ಕುಗ್ಗುವಂಥ ಕೆಲಸ ಆಗುತ್ತೆ.
ಹ್ಮ್.
ಅಂಥ ಸಂದರ್ಭದಲ್ಲಿ ವಾಸ್ತು ರಾಕ್ಷೋಘ್ನ ಹೋಮನವನ್ನು ಮಾಡಿಸೋದ್ರಿಂದನೂ ಪಂಚಸೂಕ್ತದಿಂದ ಹೋಮವನ್ನು ಮಾಡಿಸೋದ್ರಿಂದನೂ ಮನೆಯ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಇರುತ್ತೆ.